ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನನ್ನದೊಂದು ಬ್ಲಾಗ್ ನನ್ನ ಬಗ್ಗೆನೇ. ನೋಡಿ, ನಾನು ನನ್ನ ಬಗ್ಗೆನೇ ಹೇಳಬೇಕಂದ್ರೆ ನಾನು ಪ್ರತಿಯೊಬ್ಬರನ್ನು ಮತ್ತು ಪ್ರತಿಯೊಂದು ವಿಷಯಗಳನ್ನು ಬಹಳ ಬೇಗನೆ ನಂಬಿಬಿಡ್ತೀನಿ. ಅದೇ ಇನ್ನು ಬಿಳಿ ಕಾಗೆ ಹಾರಿ ಹೋಗಿದೆ ಅಂದ್ರೂ ಅಷ್ಟೇ ಬೇಗ ನಂಬುವಂತಹ ಒಂದು ಸ್ವಭಾವ ನಂದು. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅದೇ ವಿಷಯ ತಗೊಂಡ್ರೆ ಇದನ್ನು ನಂಬಬಹುದಾ ಅಂತ ನನ್ನಲ್ಲೇ ಗೊಂದಲಗಳು ಕೂಡ ಇರುತ್ತೆ. ಆದರೆ ಒಂದೇ ಸಲಕ್ಕೆ ಬೇಗ ನಾನು ನಂಬಿಬಿಡ್ತೀನಿ, ಮತ್ತೆ ಮತ್ತೆ ನಂಬ್ತೀನಿ, ಮತ್ತು ಕೊನೆಯಲ್ಲಿ ಯೋಚನೆ ಮಾಡ್ತೀನಿ, ಇದು ನಿಜನಾ, ಇದು ಸರಿನಾ, ಇದು ಪರ್ಫೆಕ್ಟ್ ಇದೆಯಾ ಇವರು, ಹೀಗೆಲ್ಲ ನಂಬ್ತೀನಿ. ಅಷ್ಟೊತ್ತಿಗೆ ಆಗಲೇ ನಾನು ಮೋಸ ಹೋಗಿರ್ತೀನಿ. ಇಂಥದ್ದೊಂದು ಕೆಟ್ಟ ಒಂದು ಬುದ್ಧಿ ನನ್ನ ಹತ್ರ ಇದೆ. ಅದು ಕೆಟ್ಟ ಬುದ್ಧಿನಲ್ಲ, ಮಕ್ಕಳ ಸ್ವಭಾವನ ನಂಗೆ ಗೊತ್ತಿಲ್ಲ. ಒಟ್ಟಲ್ಲಿ ನಾನು ಬೇರೆಯವ್ರನ್ನ ಬೇಗ ನಂಬ್ತೀನಿ. ಈವಾಗ ಇಲ್ಲೇ ಇರು, ನಾನೇನೋ ತಗೊಂಡು ನಿನ್ನ ಕೈ ಕೊಟ್ಟು ಬಿಡ್ತೀನಿ ಅಂದರೆ ಅಲ್ಲೇ ಕಾಯ್ತಾ ಇರ್ತೀನಿ ನಾನು. ಆ ಥರ ಇನ್ನೇ ಯಾವಾಗ ಬುದ್ಧಿ ಕಲಿಯೋದು ಗೊತ್ತಿಲ್ಲ ನನಗೆ. ಆದರೆ ಈವಾಗ ಒಂದು ಉದಾಹರಣೆ ನಿಮಗೆ ನಾನು ಹೇಳ್ತೀನಿ. ಈಗ ನಮ್ಮ ಮನೆ ಸ್ವಲ್ಪ ದೊಡ್ಡದಾಗಿದ್ದಕ್ಕೆ ನಾನೆಲ್ಲ ಕೆಲಸ ಮಾಡ್ತೀನಿ ಮನೆಯದು, ಅದನ್ನು ನೆಲ ಒರೆಸ್ಲಿಕ್ಕಾಗಲ್ಲ ಅಂತ ತುಂಬ ಒಂದು 7-8 ವರ್ಷದಿಂದ ಒಬ್ಬೊಬ್ಬರು ಸಹಾಯಕರನ್ನು ನಾನು ಇಡ್ತಾ ಇದ್ದೀನಿ. ಹಾಗೆ ನಮ್ಮ ಒಬ್ಬರು ಏನು ಮನೆಯ ಮೇಸ್ತ್ರಿ ಇದ್ದಾರೆ, ಆಲ್ಟ್ರೇಷನ್ ಮಾಡೋದು. ಅವತ್ತಿಂದ ಈ ಮನೆ ಕಟ್ಟಿದಾಗಿಂದ ಆ ಮೇಸ್ತ್ರಿ ಬಂದು ನಮಗೊಂದು ಫ್ಯಾಮಿಲಿ ಫ್ರೆಂಡ್ ಥರ ಆಗಿದೆ. ಆಗ ನಾನು ಊರಿಗೆ ಹೋಗಿ ಒಂದು ಸ್ವಲ್ಪ ದಿನ ಬಾಕಿಯಾಗಿದ್ದೆ. ಬರುವಾಗ ನಮ್ಮ ಮನೆಯವರು ಆ ಮೇಸ್ತ್ರಿ ಹತ್ರ ಕೆಲಸಕ್ಕೆ ಒಬ್ಬರು ಜನ ಬೇಕಾಗಿ, ನಾನು ಊರಿಗೆ ಹೋದಾಗ ಮೇಂಟೈನ್ ಮಾಡಲಿಕ್ಕಾಗಲ್ಲ ಅಲ್ವ ಮನೆಯನ್ನು, ಹಾಗೆ ಕೆಲಸಕ್ಕೆ ಕೇಳಿದ್ದಾರೆ ಅವರು. ಆ ಮೇಸ್ತ್ರಿ ಅಂದರೆ ನಮಗೆ ತುಂಬ ಗೊತ್ತಿರೋದು ಅವ್ರ ಫ್ಯಾಮಿಲಿನೆಲ್ಲ, ಅವರ ಚಿಕ್ಕಪ್ಪನ ಹೆಂಡತಿನ ಇಲ್ಲಿ ಕರ್ಕೊಂಡು ಬಂದರು. ಒಳ್ಳೆ ಸ್ಯಾಲ್ರಿ, ಒಳ್ಳೆ ಕೆಲಸ ಮಾಡ್ತಾಯಿದ್ರು, ನಿಧಾನ ಕೆಲಸ ಆದರೆ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಪಾಪ, ತುಂಬ ಪಾಪನೂ ಇದ್ದರು ಅವರು. ಅದೆಲ್ಲ ಈ ಬಸಂತಿ ಎಲ್ಲ ಬರುವ ಮೊದಲು, ಆಮೇಲೆ ಕೊರೋನಾ ಎಲ್ಲ ಆಮೇಲೆ ಒಬ್ಬರು ನೇಪಾಳಿಯವರು ಬಂದರು, ಆಮೇಲೆ ಈ ಬಸಂತಿ ಬಂದಿರೋದು. ಹಾಗೆ ತುಂಬ ನಾನು ಮನೆ ಬಿಟ್ಟು ಅವ್ರನ್ನೆಲ್ಲ ಕಡೆಗೆ ಊರಿಗೆ ಹೋಗ್ಬೇಕಂದ್ರೂ ಮನೆ ಬಿಟ್ಟು ಹೋಗ್ತಾಯಿದ್ದೆ. ಆಮೇಲೆ ಅವರೇ ಅವರ ಬಗ್ಗೆ ಹೇಳ್ಕೊಳ್ತಾಯಿದ್ರು. ಪಾಪ ಅಂದರೆ ನೋಡಲಿಕ್ಕೆ ತುಂಬಾ ಪಾಪ, ಹಸುಗಿಂತಲೂ ಪಾಪ. ಆಗ ನನಗೆ ಹೇಳ್ತಾಯಿದ್ರು, ನನ್ನ ಅಪ್ಪ ಯಾವಾಗಲೂ ಹೇಳಿಕೊಟ್ಟಿದ್ದು ಒಂದೇ, ಹಸಿವೆ ಜಾಸ್ತಿ ಆದರೆ ತಣ್ಣೀರು ಬಟ್ಟೆ ಕಟ್ಕೋ, ಯಾವ ಮನೆಯಿಂದ ಒಂದು ಉಪ್ಪು ಸಹ ಕೇಳದೆ ತಗೊಳ್ಬಾರ್ದು ಅಂತ, ಇಂಥದ್ದನ್ನೇ ನಮ್ಮ ಅಪ್ಪ ಚಿಕ್ಕದಿಂದ ಹೇಳಿಕೊಟ್ಟಿದ್ದು ಅಂತ ಅಂತಾಯಿದ್ರು. ಅವರನ್ನು ನೋಡಿದ್ರು ನನಗೆ ಹಾಗೆ ಅನ್ನಿಸ್ತಾಯಿತ್ತು, ಅವರು ಹೌದು ಅಂತ. ಆಮೇಲೆ ಒಂದು ದಿನ ಅವರು ಇರುವಾಗಲೇ ನಾನು ಊರಿಗೆ ಹೋಗಬೇಕಿತ್ತು. ನಾನು ಊರಿಗೆ ಹೋಗುವಾಗ ಸನ್ಸ್ಕ್ರೀನ್, ಆಮೇಲೆ ಏನು ಹೇಳೋದು ಮಾಯಿಶ್ಚರ್, ಅಲ್ಲೆಲ್ಲ ಬಿಸಿಲಲ್ವ ಊರಲ್ಲಿ ಕಾಸರಗೋಡು, ಮಾಯಿಶ್ಚರ್, ಆಮೇಲೆ ಇನ್ನು ಮೂವು ಈ ಥರ ಎಲ್ಲ ತಗೊಂಡು ಹೋಗ್ತೀನಿ. ಒಂದಷ್ಟು ಮೆಡಿಕಲ್ದು ಕಿಟ್ಟೆ ನನ್ನ ಹತ್ರ ಇರುತ್ತೆ. ನಾನೇನು ಮಾಡಿದ್ದೀನಿ, ಅದನ್ನು ಮರ್ತು ಬಿಟ್ಟು ಹೋಗಿದ್ದೀನಿ. ಆಮೇಲೆ ಒಂದು ವಾರ ಆಗಿ ಊರಿಂದ ಬರುವಾಗ ಆ ಕಿಟ್ಟೇ ಇಲ್ಲ ನನ್ನದೆಲ್ಲ ಇತ್ತು, ಅದರಲ್ಲಿ ಎಲ್ಲ ಐಟಮ್ಸ್ ಇತ್ತು, ಕಿಟ್ಟೇ ಇಲ್ಲ, ಸ್ಟಿಕ್ಕರಿಂದ ಹಿಡ್ದೆಲ್ಲ ಇತ್ತು. ನಾನು ಇವರನ್ನು ಕೇಳಿದೆ, ನಾನು ಇಲ್ಲೊಂದು ಕಿಟ್ಟೆ ಇಟ್ಟಿದ್ದೆಲ್ಲ, ನನಗೆ ಗೊತ್ತಿಲ್ಲ ಅಕ್ಕ ಅಂತಂದರು. ಸರಿ, ನಾನು ಹೋಗಲಿ ಬಿಡಿ, ಏನೋ ಆಸೆಯಾಗಿ ಹೆಣ್ಣು ಮಕ್ಕಳಿದ್ದಾರೆ ಇಬ್ಬರು, ಒಂದು ಗಂಡು ಮಗುವರಿಗೆ, ಆಸೆಯಾಗಿ ಏನೋ ತಗೊಂಡು ಹೋಗಿರ್ಬೋದು, ಯಾಕೆ ಸುಮ್ಮನೆ ತಗೊಂಡು ಹೋಗಿರ್ಬೋದು ಕದ್ದಿದ್ದು ಅಂತ ನಾನು ಅನಿಸಿಲ್ಲ. ಹಾಗೆ ನಾನು ಟೇಬಲಲ್ಲಿಟ್ಟೆ, ಬರುವಾಗ ಇಲ್ಲ ಅದು. ನಾನಾದರೂ ಮಕ್ಕಳ ಹತ್ರ ಹೇಳಿದ್ನ ಅದನ್ನು ತೆಗೆದಿಡು ಅಂತ, ಇಲ್ಲ, ಅಲ್ಲೇ ಇರ್ಬೋದು ಅಂತ ತಿಳ್ಕೊಂಡೆ. ಯಾಕಂದರೆ ಒಬ್ಬರ ಕ್ರೀಮ್ ಒಬ್ಬರು ಹಾಕಲ್ಲಲ್ವ, ಅದು ಸನ್ಸ್ಕ್ರೀನು, ಆಮೇಲೆ ಮಾಯಿಶ್ಚರ್ ಕ್ರೀಮು, ಆಮೇಲೆ ಅದೇ ಹೇಳೋದು ಕ್ರ್ಯಾಕ್ ಕಾಲಿಗೆ ಹಾಕೋದು, ಇದೆಲ್ಲ ಇತ್ತು. ಸರಿ ಅಂದ್ಬಿಟ್ಟು ನಾನು ಅದರ ಬಗ್ಗೆ ಜಾಸ್ತಿ ಇದು ಮಾಡಿಲ್ಲ, ತಲೆ ಕೆಡಿಸ್ಲಿಕ್ಕೆಲ್ಲ ಹೋಗಿಲ್ಲ. ನನ್ನ ತಪ್ಪು ನಂದಿತ್ತಲ್ವ, ತಗೊಂಡೋಗಿ ಫಸ್ಟೇ ಬ್ಯಾಗಲ್ಲಿ ಹಾಕಬೇಕಾಗಿತ್ತು. ಆಮೇಲೆ ಏನಾಯಿತು, ಅವರನ್ನು ತುಂಬ ನಂಬಿದ್ದೆ ಅಂದರೆ ನಾನು ತುಂಬ ನಂಬಿದ್ದೆ. ಯಾವುದು ನನ್ನ ಹತ್ರ ಮತ್ತು ಅಂಥ ಬೆಲೆ ಬಾಳುವ ವಸ್ತುಗಳೆಲ್ಲ ನನ್ನ ಹತ್ರ ಇಲ್ಲ, ಬಟ್ಟೆ ಬಿಟ್ಟರೆ ಒಂಚೂರು ಒಡವೆ ಇದೆ, ಅದು ನಮ್ಮ ಮನೆಯವ್ರ ಹತ್ರನೇ ಇರೋದು. ನಾನು ಸ್ವಲ್ಪ ಕೇರ್ಲೆಸ್ ಅಂತ ಗೊತ್ತು, ಒಂದು ಸ್ವಲ್ಪ ಒಂದೆರಡು ಚೈನೆಲ್ಲ ಇದೆ, ಅದು ಅವ್ರ ಹತ್ರ ಇರೋದು. ನನ್ನ ಹತ್ರ ಅಂತೂ ಏನು ಬೆಲೆ ಬಾಳುವ ವಸ್ತುನೇ ಇಲ್ಲ. ನಾನು ಏನು ಹಾಕ್ಕೊಂಡಿದ್ದೀನಿ ಕಿವಿಯದು ಅಂಥದ್ದು ಮಾತ್ರ. ಆಮೇಲೆ ಏನಾಯಿತು ಅಂದರೆ, ಆ ಟೈಮಲ್ಲಿ ಆಯಿತು, ಇದು ಆಗಿ ಒಂದು 5 ವರ್ಷ ಆಯಿತು. ನಮ್ಮ ಮನೆಯವರು ಆ ಕಡೆ ಇಂದಿರಾನಗರ ಆ ಕಡೆ ಕೆಲಸಕ್ಕೆ ಹೋಗೋದು. ಅಲ್ಲಿಂದ ಇಲ್ಲಿಗೆ ಏನಿಲ್ಲ ಅಂದರೆ ಒಂದು 10-12 ಕಿಲೋಮೀಟ್ರ್ ದೂರ ಇದೆ. ಅವ್ರು ಮಧ್ಯಾಹ್ನ ನಾನು ಇವರ ಜೊತೆನೇ, ನಮ್ಮ ಯಾರು ಸಹಾಯಕರು ಬಂದರೆ ನನ್ನ ಜೊತೆ ಸೇರಿ ಕೆಲಸ ಮಾಡ್ತೀನಿ. ಅವ್ರ ಜೊತೆ ಕೆಲಸ ಮಾಡುವಾಗ ನನಗೆ ಸಡನ್ ಒಂದು ಫೋನ್ ಬಂತು. ಆಗ ನಮ್ಮ ಇಲ್ಲಿ ಕೆಳಗಡೆ ಅಂಗಡಿ ಓಪನ್ ಮಾಡಬೇಕಾದಂಥ ಒಂದು ಪ್ಲ್ಯಾನ್ ಇತ್ತು, ಹಾರ್ಡ್ವೇರ್ ಶಾಪ್ ಮಾಡಬೇಕು ಅಂತ. ಅದಕ್ಕೆ ಲೋನ್ ಬೇಕಾಗಿತ್ತು. ಲೋನು ನನ್ನ ಮೇಲೆ ತೆಗೆಯೋದು. ಆಗ ಬ್ಯಾಂಕ್ ಅವನು ಅಲ್ಲಿ ಬರ್ತಾರೆ, ಆಫೀಸ್ ಹತ್ರ ಬರ್ತಾರೆ, ನೀನು ಬೇಗ ಬಂದುಬಿಡು, ರಿಕ್ಷಾದಲ್ಲಿ ಹೋಗು, ಬರುವಾಗ ನನ್ನ ಜೊತೆನೇ ವಾಪಸ್ ಬರ್ಬೋದು, ಆಮೇಲೆ ಕೀನ ಅಲ್ಲಿ ಮೆಡಿಕಲಲ್ಲಿ ಎಲ್ಲ ಕೊಟ್ಟುಬಿಡು ಅಂತಂದರು. ನಮ್ಮ ಇಲ್ಲಿ ಕೆಲಸದವ್ರು ಇದ್ದಾರಲ್ಲ ಅವ್ರ ಹತ್ರ ಹೇಳು, ಕೀನಲ್ಲೆಲ್ಲ ಅಂಗಡಿ ತವ, ಅಲ್ಲೆಲ್ಲ ಪರಿಚಯ ಅಲ್ವ ನಮ್ಮದು, ಬಂದಿದ್ದೆ ಮದುವೆಯಾಗಿ ಬಂದಿದ್ದೆ ಈ ಏರಿಯಾ, ತುಂಬ ಪರಿಚಯದವ್ರು ಒಳ್ಳೆಯವರಿದ್ದಾರೆ, ಕೀ ಕೊಟ್ಟು ಹೋಗಲಿಕ್ಕೆ ಹೇಳು ಅವಳ ಹತ್ರ ಅವ್ರ ಹತ್ರ ಅಂತಂದರು ಇವರು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಅವರಿಗೆಲ್ಲ ಹೇಳಿದೆ, ನಾನು ಈಗ ಯಜಮಾನರು ಕರೀತಾ ಇದ್ದಾರೆ, ಬೇಗ ರೆಡಿಯಾಗಿ ಬೇಗ ಹೋದೆ ನಾನು ರಿಕ್ಷಾದಲ್ಲಿ. ನೀವು ನಾನು ಬರುವಾಗ ಅವ್ರ ಜೊತೆನೇ ಬರೋದು. 7-8 ಗಂಟೆ, ಇದೊಂದು ಸಂಜೆ ಸುಮಾರು 3, 3:30 ಹೊತ್ತಿಗೆ 7-8 ಗಂಟೆ ಆಗ್ಬೋದು ನಾನು ಬರುವಾಗ. ನೀವು ಎಲ್ಲ ಕೆಲಸ ಮಾಡಿಕೊಂಡು ಕೀ ಹಾಕ್ಕೊಂಡು ಹೋಗಿ ಅಂತೆಲ್ಲ ಹೇಳಿದೆ ನಾನು. ಅಲ್ಲಿಗೆ ನಾನು ತುಂಬ ಒಂದು 3-4 ಕಿಲೋಮೀಟ್ರ್ ಹೋಗುವಾಗ ನನಗೆ ಮತ್ತೊಂದು ಫೋನ್ ಬಂತು ನಮ್ಮ ಮನೆಯವ್ರದ್ದು. ಒಂದು 4-5 ಕಿಲೋಮೀಟ್ರ್ ಹೋಗಿರ್ಬೋದು. ನೀನು ಇವತ್ತು ಬ್ಯಾಂಕ್ ಅವನು ಬರೋದಿಲ್ಲ, ನೀನು ವಾಪಸ್ ಮನೆಗೆ ಹೋಗು, ಇನ್ನೊಂದು ಸಲ ಬ್ಯಾಂಕ್ ಅವ್ರು ಬರುವಾಗ ನಾನು ಕರೀತೀನಿ ಅಂತಂದು. ನಾನೇನು ಮಾಡಿದೆ, ವಾಪಸ್ ಬಂದೆ.
ವಾಪಸ್ ಆಗಲೇ ಬರಲಿಕ್ಕಾಗಲ್ಲಲ್ಲ, ಒಂದು 5 ಕಿಲೋಮೀಟ್ರ್ ಹಿಂದೆ ಇದ್ದೀನಿ ನಾನು. ಅಲ್ಲಿಂದ ಬಂದು ಇಲ್ಲಿ ಇವರೇನು ಮಾಡಿದ್ದಾರೆ, ಬೋಲ್ಟ್ ಹಾಕಿದ್ದಾರೆ. ನಾನು ಹೀಗೆ ತುಂಬ ತಟ್ಟಿದೆ, ತಟ್ಟಿ ಒಂದೆರಡು ನಿಮಿಷ ಓಪನೇ ಮಾಡಿಲ್ಲ ಅವರು. ಆಮೇಲೆ ನಾನು ಜೋರಾಗಿ, ಅಂದರೆ ಬೆಲ್ಲಿಲ್ಲ ನಮ್ಮಲ್ಲಿ, ಈ ಥರ ತಟ್ಟೋದು ಬಾಗಿಲೊಂದು ರೌಂಡ್ದು ಇಟ್ಟಿದ್ದೀವಿ, ಒಳ್ಳೆ ಸೌಂಡ್ ಬರುತ್ತೆ. ನಾನು ಬಾಗಿಲು ಚೆನ್ನಾಗಿ ತಟ್ಟಿದಾಗ ಒಂಥರ ಇದ್ದರು ಅವರು. ಓಪನ್ ಮಾಡಿ ನಾನು ನೋಡಿದರೆ ನನ್ನ 2 ಬೀರೋದಿಂದ ಒಂದಷ್ಟು, ಬೀರೋದಲ್ಲಿ ಒಂದು 5 ಸ್ಟೆಪ್ಸ್ ಇದೆ. ಬೀರೋ ಅಂದರೆ ಮರದ್ದು ವುಡ್ಡುದು ಅಲ್ಲೇ ಫಿಕ್ಸ್ ಮಾಡಿರೋದು ಗೋಡೆಯಲ್ಲಿ, ಅಷ್ಟು ಬಟ್ಟೆ ಕೆಳಗಡೆ ಇದೆ. ಈಗ ನಮ್ಮ ಕೈ ತಪ್ಪಿ ತಟ್ಟಿದರೆ ಒಂದೆರಡು ಬಟ್ಟೆ ಬೀಳಬೇಕು ಅಲ್ವಾ? ನಾನು 8 ಗಂಟೆಗೆ ಬರ್ತೀನಿ ಅಂದಿದ್ದಲ್ವ, ಅವರದ್ದು ಏನು ಹುಡುಕಿದ್ರು, ದುಪ್ಪಟ್ಟ ಹುಡುಕಿದ್ರು, ಲೆಗ್ಗಿಂಗ್ಸ್ ಹುಡುಕಿದ್ರು, ಅಥವಾ ಇನ್ನೇನು ಬೇಕಾಗಿತ್ತು, ಖಂಡಿತ ನಾನು ಕೇಳಿದರೆ ಕೊಡ್ತಾಯಿದ್ದೆ. ನಾನು ಕೇಳಿದೆ ಅವ್ರ ಹತ್ರ, ಏನು ಜೋರು ಮಾಡಲಿಕ್ಕೆ ಹೋಗಿಲ್ಲ, ನನಗೆ ಯಾರ ಮನಸ್ಸಾಗೆ ನೋಯಿಸಲಿಕ್ಕೆ ಬೇಜಾರಾಗುತ್ತೆ. ನಾನು ಅವ್ರ ಹತ್ರ ಏನೂ ಕೇಳಲಿಕ್ಕಿಲ್ಲ. ಹೇಗೆ ಇದು, ಅವರ ಹೆಸರು ಹೇಳೋದಿಲ್ಲ ನಾನು ಪಾಪ. ಹೇಗೆ ಇದು ಬಿತ್ತು, ಮನೇಲಿ ಏನು ತೊಂದರೆ ಇರಲಿಲ್ಲ ಅವರಿಗೆ, ದುಡ್ಡಿಗೆಲ್ಲ ಗಂಡ ಕಾಂಟ್ರಾಕ್ಟ್ರು ಅವರು, ಇವರ ಖರ್ಚಿಗೆ ಇವರು ಒಂದು 4-5 ಮನೆ ಕೆಲಸಕ್ಕೆ ಹೋಗ್ತಾಯಿದ್ರು. ಇದು ಹೇಗೆ ಬಟ್ಟೆ ಬಿತ್ತಂದ, ಅದು ಏನೋ ನಾನು ಇದು ಮಾಡುವಾಗ ಡೋರ್ ಓಪನ್ ಮಾಡುವಾಗ ಬಿತ್ತು ಅಂತೇಳಿ ನಾನು ಅಲ್ಲೇ ಅದನ್ನು ಬಿಟ್ಟೆ. ಬಿಟ್ಟು ನಾನು ಅವರಿಬ್ಬರು ಸೇರಿ ಅದನ್ನು ಮತ್ತೆ ಜೋಡಿಸಿಟ್ಟೆ. ಜೋಡಿಸಿಟ್ಟ ಮೇಲೆ ನೆಕ್ಸ್ಟ್ ಡೇಯಿಂದ ನನ್ನ ಹತ್ರ ಅವರೊಂಥರ, ಈಗ ನಾವು ತಪ್ಪು ಮಾಡಿದರೆ ನಮಗೊಂಥರ ಇದಿರುತ್ತಲ್ವ, ನಾನೇ ಮಾತಾಡಿಸ್ಕೊಂಡು ಹೋದರೆ ಮಾತ್ರ ಮಾತಾಡ್ತಾಯಿದ್ರು. ಆಮೇಲೆ ನಾನು ಎಲ್ಲ ಬಾತ್ರೂಮೆಲ್ಲ ಚೂರು ಹಾರ್ಪಿಕ್ ಹಾಕಿಟ್ಟಿದ್ದೆ. ಇವರು ಮಾರನೇ ಎಲ್ಲ ನಾನೇನು ಮಾಡಿದೆ, ಇದಾದಮೇಲೆ ಇವ್ರ ಹತ್ರ ಏನೂ ಕೇಳಲಿಕ್ಕೆ ಹೋಗಿಲ್ಲ. ತಪ್ಪು ಯಾರ್ದಿತ್ತು ಅಲ್ಲೂ ನನ್ನದೇ ತಪ್ಪಿತ್ತು. ನನ್ನ ಬೀರೋ ನಾನು ಬಂದ್ ಮಾಡಬೇಕಾಗಿತ್ತು, ಕೀ ಕೈಯಲ್ಲಿ ಹಿಡ್ಕೊಳ್ಬೇಕಾಗಿತ್ತಲ್ವ, ಇಲ್ಲಿಯೂ ನನ್ನ ತಪ್ಪಿತ್ತು. ನಾನೇನು ಮಾಡಿದೆ, ಕೆಲವು ಈ ಬಾಟಲ್ ಐಟಮ್ಸ್, ಆಮೇಲೆ ನನ್ನ 2 ಬೀರೋ, ಅದಕ್ಕೆಲ್ಲ ಒಳ್ಳೆಯ ಒಂದು ಸ್ಕ್ರೂ ಎಲ್ಲ ಹೋಗಿತ್ತು, ಅದನ್ನೆಲ್ಲ ಹಾಕಿಸಿ ಅದಕ್ಕೆ ಚಿಲಕ ಹಾಕಿಸಿ ಹೊಸ ಬೋಲ್ಟೆಲ್ಲ ಮಾಡಿ ಕಾರ್ಪೆಂಟ್ರನ್ನ ಕರೆದು ಒಂದು 3 ದಿವಸದಲ್ಲಿ ಎಲ್ಲ ರೆಡಿ ಮಾಡಿದ್ದೆ. ನನ್ನ ವಸ್ತುನ ನಾನು ಜಾಗ್ರತೆ ಇಟ್ಟರೆ ನಾವು ಇನ್ನೊಬ್ಬರಿಗೆ ಅಪವಾದ ಮಾಡುವಾಗಿಲ್ಲಲ್ಲ ಅಂತ ನನ್ನ ಮೇಲೇ ನಾನು ಅದು ಕೂಡ ಬ್ಲೇಮ್ ಮಾಡ್ತೀನಿ. ಏನೇ ಆದರೂ ನನ್ನ ಮೇಲೇ ಬ್ಲೇಮ್ ಮಾಡ್ತೀನಿ, ಹೌದು ಇದು ನನ್ನ ತಪ್ಪು ಅಂತ. ಆಮೇಲೆ ನಾನು ಅದು ಎಲ್ಲ ಇದು ಮಾಡಿದಾಗ ಇವರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ನಾನು ಏನೂ ನನ್ನ ದೇವರಾಣೆ ನಾನು ಅವ್ರ ಹತ್ರ ಏನೂ ಕೇಳಲಿಕ್ಕೆ ಹೋಗಿಲ್ಲ. ಅವರಿಗೆ ಒಂಥರ ಅನ್ನಿಸ್ತಾ ಅದೇನೋ ಗೊತ್ತಿಲ್ಲ. ಆಮೇಲೆ ನಾನು ಹೇಳಿದೆಲ್ಲ, ನಾನು ಸ್ವಲ್ಪ ಸ್ವಲ್ಪ ಅವ್ರು ಬರ್ತಾರೆ ಅಂತ ಹಾರ್ಪಿಕೆಲ್ಲ ಹಾಕಿದ್ದೆ, ಬರಲೇ ಇಲ್ಲ. ಒಂದು ದಿನ ಬರಲಿಲ್ಲ, 2 ದಿನ ಬರಲಿಲ್ಲ, 3ನೇ ದಿನ ಬರಲಿಲ್ಲ, 4ನೇ ದಿನ ಬರಲಿಲ್ಲ. ಫೋನ್ ಮಾಡಿದರೆ ಫೋನ್ ಎತ್ತಾ ಇಲ್ಲ. 5ನೇ ದಿನ ಬಂದಾಗ ನಮ್ಮ ಮನೆಯವರಿದ್ದರು. ಬಾತ್ರೂಮ್ನೆಲ್ಲ ನಾನೇ ತೊಳೆದೆ. ಭಾನುವಾರ ಅಣ್ಣ ನನಗೆ ಮೈ ಹುಷಾರಿಲ್ಲ ಅಂತ ತುಂಬ ಚೀಟಿ ಎಲ್ಲ ತೋರಿಸಿದರು. ನನಗೆ ರಜೆ ಬೇಕು ಒಂದು 3-4 ತಿಂಗಳು, ನನಗೆ ಬ್ಲಡ್ಡೆಲ್ಲ ಕಮ್ಮಿ ಆಗಿದೆ ಅಂತ. ನಮ್ಮ ಮನೆಯವರು ಮತ್ತು ನನ್ನನ್ನೇ ಕೇರ್ ಮಾಡಲ್ಲ, ಇನ್ನು ಅವರನ್ನೆಲ್ಲಿ ಕೇರ್ ಮಾಡ್ತಾರೆ. ನಮಸ್ಕಾರಮ್ಮ, ನಿನ್ನ ದುಡ್ಡು ತಗೊಂಡು ಆರಾಮಾಗಿ ಇರು ಹೋಗು ಅಂತ ಹೇಳ್ಬಿಟ್ಟು ಅವರು ಕಳಿಸ್ಬಿಟ್ರು.
ಕಳಿಸಿಬಿಟ್ಟೆಲ್ಲ ಆದಮೇಲೆ ನಾನು ಅವರನ್ನು ಕರೆದೆ ಕರೆದೆ ಕರೆದೆ, ಬನ್ನಿ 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 ಅಂತ. ಇಲ್ಲ, ನಾನು ಬರೋದಿಲ್ಲ, ನಾನು ಬರೋದು, ನಾನು ಏನೂ ತಪ್ಪು ಮಾಡಿಲ್ಲ. ಸರಿ ಅಂದ್ಬಿಟ್ಟು ನಾನು ಕೆಲಸಕ್ಕೆ ಬೇರೆಯವ್ರನ್ನ ಇಟ್ಟೆ. ನಾನು ನಮಗೆ ಸಿಗ್ತಾರಲ್ವ, ಅವರಿಗೂ ಬೇರೆ ಮನೆ ಸಿಗುತ್ತೆ, ನಮಗೂ ಸಿಗುತ್ತೆ. ಕರೆಕ್ಟಾಗಿ ಹಣ ಕೊಟ್ಟರೆ ಯಾರು ಸಿಗಲ್ಲ. ಇವಾಗೂ ನನಗೆ ಅದೇ ಬುದ್ಧಿ, ಕೇರ್ಲೆಸ್ಸಲ್ಲೇ ಇದ್ದೀನಿ ನಾನು. ಆಮೇಲೆ ಒಂದು 4-5 ತಿಂಗಳಾದಮೇಲೆ ಮತ್ತೆ ಕೆಲಸ ಕೇಳ್ಕೊಂಡು ಬಂದರು ಅವರು. ನಾನು ಹೇಳಿದೆ, ಆಗಲೂ ಹೇಳಿದೆ ಅವರಿಗೆ, ಫೋನಲ್ಲಿ ಕೆಲಸ ಕೇಳಿದರು, ನಾನು ಬರ್ತೀನಿ ಮತ್ತೆ, ನನಗೆ ಹುಷಾರಾಯಿತು. ಸುಳ್ಳು, ಅವ್ರು ಆವಾಗೆಲ್ಲ ಕಡೆ ಕೆಲಸಕ್ಕೆ ಹೋಗ್ತಾಯಿದ್ರು. ಯಾಕಂದರೆ ಅವರ ಮೇಸ್ತ್ರಿಯ ಪರಿಚಯ ನಮಗಿದೆ ಅಲ್ವಾ. ಇವತ್ತಿಗೂ ನಾನು ಅದನ್ನು ಮನೆಯಲ್ಲಿ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಇದು ವೀಡಿಯೋ ಮುಂದೆ ಹೇಳೋದು ಫಸ್ಟ್. ನಾನು ನಮ್ಮ ಮನೆಯವ್ರಿಗೆ ಹೇಳಲಿಲ್ಲ, ಮಕ್ಕಳಿಗೆ ಹೇಳಲಿಲ್ಲ, ಅವರ ಮೇಸ್ತ್ರಿಗೆ ಹೇಳಲಿಲ್ಲ, ಯಾರಿಗೂ ಹೇಳಲಿಲ್ಲ. ನನಗೆ ಬೇಸರ ಆಗುತ್ತೆ. ಏನೋ ದುಪ್ಪಟ್ಟ ಹುಡುಕಿದ್ರು ಆ ಥರ ತಿಳ್ಕೊಳ್ಬೋದಲ್ವ, ಅಥವಾ ಏನೋ ಲೆಗ್ಗಿಂಗ್ಸ್ ಹುಡುಕಿದ್ರು, ಏನೋ ಹುಡುಕಿದ್ರು, ಏನೋ ಆಸೆ ಆಯ್ತಾ ಏನೋ ಗೊತ್ತಿಲ್ಲ ನನಗೆ. ನನ್ನ ಹತ್ರ ಮತ್ತು ಬೆಲೆ ಬಾಳುವ ವಸ್ತು ಇಲ್ಲದೆ ಕಾರಣ ನನಗೆ ಯಾವ ಭಯ ಇಲ್ಲ. ಹಳೆ ಸೋಫಾ ಎತ್ಕೊಂಡು ಹೋಗ್ಬೇಕು, ಹಳೆ TV ಎತ್ಕೊಂಡು ಬೇಕು, ಹಳೆ ಬಟ್ಟೆ ಎತ್ಕೊಂಡು, ಇಷ್ಟೇ ನನ್ನ ಆಸ್ತಿಗಳು ಅಂತ ಇರೋದು. ಹಾಗೆ ಮತ್ತೆ ಅವ್ರ ಕೆಲಸ ಕೇಳ್ಕೊಂಡು ಬಂದಾಗ ನಾನು ಆಗಲೂ ಅವರ ಮನಸ್ಸು ನೋಯಿಸಿಲ್ಲ. ನಾನು ಹೇಳಿದೆ, ಇಲ್ಲ ಈಗಿನವರನ್ನು ತೆಗಿಲಿಕ್ಕಾಗಲ್ಲ, ಅವರೆಲ್ಲೋ ಬೇರೆ ಕಡೆ ಬಿಟ್ಟು ನನ್ನ ಹತ್ರ ಬಂದಿದ್ದಾರೆ, ನಾನು ತೆಗಿಲಿಕ್ಕೆ ಆಗಲ್ಲ ಈಗ ನಿಮ್ಮನ್ನು. ಅದು ನಮ್ಮ ಮನೆಯವರನ್ನೇ ಇವರು ಬಿಟ್ಟು ಹೋದ್ರು, ನಮ್ಮ ಮನೆಯವ್ರ ಹತ್ರ ಹೇಳಿ ನೀವು ಹೋಗಿದ್ದಲ್ವ, ಅವರನ್ನೇ ಕೇಳಬೇಕು ಅಂತ. ಆಮೇಲೆ ಒಂದು ವರ್ಷಕ್ಕೆ ಹಿಂದೆ, ಈ ಬಸಂತಿ ಬರೋ ಮೊದಲು 1-1.5 ವರ್ಷಕ್ಕಿಂದ ಮತ್ತೆ ಕೇಳ್ಕೊಂಡು ಬಂದರು, ನಾನೆಲ್ಲ ಚೆನ್ನಾಗಿ ಮಾಡ್ತೀನಿ ಅಂತ. ಅದು ಆಗೋದಿಲ್ಲಲ್ವ, ಒಬ್ಬರು ಕೆಲಸ ಮಾಡ್ತಾ ಇರುವಾಗ ಅವರನ್ನು ಕಾರಣ ಇಲ್ಲದೆ ಕಳಿಸಿ ಮತ್ತೆ ಅವರನ್ನು ವಾಪಸ್ ತಗೊಳ್ಳಿಕ್ಕಾಗೋದಿಲ್ಲಲ್ವ. ಹಾಗೆ ಒಂದು ಸಹಾಯಕಿಯ ಕತೆ ಹೀಗೆ. ಅಂದರೆ ಇಲ್ಲೆಲ್ಲ ತಪ್ಪೇ ಆದ್ದು ನಂದು. ನಾನೆಲ್ಲರ ನಂಬ್ತೀನಿ ಅಂದರೆ ನಿಜವಾಗ್ಲೂ ತುಂಬ ನಂಬ್ತೀನಿ. ಆದರೆ ಈಗ ಕ್ರಮೇಣ ಒಂದು 60% ಕಮ್ಮಿ ಮಾಡಿದ್ದೀನಿ. ಆದರೆ ಒಂದೇ ಸಲ ಬೇಗ ಯಾರಾದರೂ ಏನು ಹೇಳಿದ್ರು ಹೇಳುವಾಗ ನಂಬಿಬಿಡ್ತೀನಿ ನಾನು, ಮತ್ತೆ ಓದಲ್ಲಪ್ಪ ಅಂತ ಹಾಗಾಗುತ್ತೆ. ಹಾಗಾಗಿ ಅತಿಯಾಗಿ ನಂಬೋದು ಸರಿಯಾ ತಪ್ಪಾ ನೀವೇ ಹೇಳಿ ಅಲ್ವಾ. ಯಾರು ಕೂಡ ಯಾರನ್ನೂ ಅತಿಯಾಗಿ ನಂಬೇಡಿ, ನನ್ನನ್ನು ನಂಬೇಡಿ, ನಿಮ್ಮನ್ನು ನಾವು ನಂಬೋದಿಲ್ಲ. ಯಾಕೆಂದರೆ ಎಲ್ಲರ ಒಳಗೆ ಒಬ್ಬರು ಇನ್ನೊಬ್ಬರು ಇದ್ದೇ ಇರ್ತಾರೆ. ಸಮಯ ಬಂದಾಗ ಅದು ಹೊರಗಡೆ ಬರುತ್ತೆ, ಇಲ್ಲಾಂದರೆ ಅವರೊಂದಿಗೆ ಅದು ಸತ್ತು ಹೋಗುತ್ತೆ. ಹಾಗೆ ಏನು ಹೇಳೋದು, 100% ಪ್ಯೂರಾಗಿರುವ ಮನುಷ್ಯರೇ ಇಲ್ಲ. ಹಾಗೆ ಅವರು ಹುಟ್ಟಿದರೆ ಅವರು ದೇವಮಾನವರಾಗಿ ಬಿಡ್ತಾರೆ ಅಲ್ವ. ಎಂಥವರಲ್ಲಿ ಈಗ ರಾಜಕೀಯದಲ್ಲಿ ಎಷ್ಟೆಷ್ಟು ಒಳ್ಳೆಯವರು ಇರ್ಬೋದು, ಅವರಿಗೇ ಗೊತ್ತಿರುವಂಥ ಹಲವು ವಿಷಯಗಳ ಅವ್ರ ಹತ್ರ ಅವರು ಮುಚ್ಚಿಟ್ಟಿರ್ಬೋದು. ಈಗ ಎಲ್ಲರೂ ನಾವೆಲ್ಲ ಇನ್ನೊಬ್ಬರ ಹತ್ರ ಹೇಳ್ತೀವಿ, ಅದು ನಮಗೇ ಗೊತ್ತಿರುವ ವಿಷಯ ಯಾರ ಹತ್ರ ಹೇಳಲಾಗದಂಥ ಕೆಲವು ವಿಷಯಗಳನ್ನ ನಾವೇ ಮುಚ್ಚಿಟ್ಟಿರಲ್ವ. ಹಾಗೆ ನಾನು ಅವರ ಎಲ್ಲರ ಮಾನ ಕಳೀಲಿಕ್ಕೆ ಹೋಗಿಲ್ಲ, ಇವತ್ತು ಕೂಡ ನಾನು ಕಳೆಯೋದಿಲ್ಲ. ಯಾಕೆ ನನ್ನ ಹತ್ರ ಬೆಲೆ ಬಾಳುವ ವಸ್ತು ಇಲ್ಲದಕ್ಕೆ ನನಗೆ ಭಯ ಇಲ್ಲ.
ಆಮೇಲೆ ಬಟ್ಟೆ ಅಲ್ವಾ, ಬಟ್ಟೆ ನಮ್ಮ ಒಂದಿಗೆ ಸುಟ್ಟು ಹೋಗುತ್ತೆ ಕೊನೆಗೆ. ಒಂದೆರಡು ಆದರೆ ಕೇಳಿ ತಗೊಂಡು ಹೋದರೆ ಚೆನ್ನಾಗಿತ್ತಲ್ವ. ಆಮೇಲೆ ನಮಗೆ ಡೌಟ್ ಬರುತ್ತಲ್ವ, ಇನ್ನೇನು ತಗೊಂಡೋಗಿದ್ದಾರೋ, ಇನ್ನೇನು ತಗೊಂಡೋಗಿದ್ದಾರೋ, ಇನ್ನೇನು ತಗೊಂಡೋಗಿದ್ದಾರೋ. ಹಾಗೆ ಹಾಗೆ ಯಾರನ್ನೂ ಅತಿಯಾಗಿ ನಂಬಬೇಡಿ, ಆಯಿತಾ? ಯಾವಾಗಲೂ ನಿಮ್ಮಲ್ಲಿ ನೀವು ನಿಮ್ಮನ್ನು ಮಾತ್ರ ನಂಬ್ಕೊಳ್ಳಿ. ಯಾರು ಏನೇ ಮಾತಾಡಲಿ, ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಆಗಲಿ, ನಂಬಲಿಕ್ಕೆ ದಯವಿಟ್ಟು ಹೋಗಬೇಡಿ. ನಾನು ನಂಬಿ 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 ಇವತ್ತೇನಿಲ್ಲ, ನಾನೇ ಇಲ್ಲ. ನನ್ನ ರೂಪ ಮಾತ್ರ ಇದೆ ಅಷ್ಟೇ. ರೂಪ ಅಂದರೆ ನನ್ನ ದೇಹ ಮಾತ್ರ ಇದೆ, ರೂಪ ಇಲ್ಲ ನಾನು. ಆಮೇಲೆ ನೀವು ಕೇಳಬೇಡಿ ನೀನು ರೂಪ ಹಾಗೆಲ್ಲ, ನನ್ನ ದೇಹ ಮಾತ್ರ ಇದೆ. ಆಮೇಲೆ ಎಲ್ಲರ ನಂಬಿ ನಂಬಿ ಆಲ್ರೆಡಿ ಸತ್ತು ಹೋಗಿದ್ದೀನಿ. ಹಾಗೆ ನನ್ನ ಇವತ್ತಿನ ಬ್ಲಾಗ್ ಇದಾಗಿತ್ತು. Tata, bye, see you, take care. ನನಗೆ ಸಪೋರ್ಟ್ ಮಾಡಿ, ನನ್ನ ಸ್ವಲ್ಪ ಬೆಳೆಸಿ. ನನಗೆ ವಾಚ್ ಅವರು ತೀರಾ ಇಲ್ಲ, ವ್ಯೂಸ್ ಇಲ್ಲ. ಸಬ್ಸ್ಕ್ರೈಬರ್ನ ಇಟ್ಕೊಂಡು ಪೂಜೆ ಮಾಡಬೇಕು ಅಷ್ಟೆ. ಟಾಟಾ, ಸಿ you, ಬಾಯ್, ನಮಸ್ತೆ.